ನಮಸ್ಕಾರ friends, welcome back to my YouTube channel Avindu Kitchen. ನೋಡಿ ನೋಡಿ, ಈ ಸೊಪ್ಪು ಯಾವುದು ಅಂತ ನೀವು ಗುರುತಿಸ್ತೀರಾ? ನೋಡಿ, ಈ ಸೊಪ್ಪು ಮೋರಿಂಗಾ ಲೀವ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ನುಗ್ಗೆ ಸೊಪ್ಪು ನಮ್ಮ ಕನ್ನಡದಲ್ಲಿ. ಇದರಲ್ಲಿ ಇದನ್ನು ಪವರ್ ಹೌಸ್ ಆಫ್ ನ್ಯೂಟ್ರಿಷನ್ ಅಂತ ಕರೀತಾರೆ. ವಿಟಮಿನ್ ಸಿ ಹೇರಳವಾಗಿರುತ್ತೆ. ಅಂದರೆ ಕಿತ್ತಳೆ ಹಣ್ಣಲ್ಲಿ ಇರ್ತಕ್ಕಂತಹ 5 ಪಟ್ಟು ವಿಟಮಿನ್ ಸಿ ಇದರಲ್ಲಿ ನಮಗೆ ಸಿಗುತ್ತೆ. ಮತ್ತು ಇದರಲ್ಲಿ ಐರನ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ಇದನ್ನು ನಾವು ರಕ್ತಹೀನತೆಯಿಂದ ಯಾರು ಬಳಲ್ತಾ ಇದ್ದೀರೋ ಅಥವಾ ಆ ಥರ ಬಳಲಬಾರ್ದು ಅಂತ ಅಂದರೆ ಇದನ್ನು ತಿಂದರೆ ಇದರಲ್ಲಿ ಇರೋ ಐರನ್ ಕಂಟೆಂಟು, ಮೆಗ್ನೀಷಿಯಮ್ಮು ಎಲ್ಲ ಜಾಸ್ತಿ ಇರೋದ್ರಿಂದ ರಕ್ತಹೀನತೆ ಅನ್ನೋದು ಬರೋದಿಲ್ಲ. ಮತ್ತು ಬೋನ್ ಹೆಲ್ತು, ಹಾಲಲ್ಲಿ ಇರ್ತಕ್ಕಂತಹ ಕ್ಯಾಲ್ಶಿಯಮ್ಗಿಂತ 5 ಪಟ್ಟು ಕ್ಯಾಲ್ಶಿಯಮ್ಮು ಈ ಸೊಪ್ಪಲ್ಲಿ ನಮಗೆ ಸಿಗುತ್ತೆ. ಅದನ್ನು ನಾವು ಸೇವಿಸೋದ್ರಿಂದ ಬೋನ್ ಹೆಲ್ತ್ಗೂ ಕೂಡ ಭಾಳ ಒಳ್ಳೆಯದು. ಮೆಗ್ನೀಷಿಯಮ್ಮು, ಫಾಸ್ಫರಸ್ಸು ಎಲ್ಲ ಹೇರಳವಾಗಿರುತ್ತೆ. ಅಷ್ಟೇ ಅಲ್ಲದೆ ವಿಟಮಿನ್ ಎ, ಕ್ಯಾರೆಟಲ್ಲಿರ್ತಕ್ಕಂಥ ವಿಟಮಿನ್ ಎಗಿಂತ 5 ಪಟ್ಟು ವಿಟಮಿನ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಇದರಲ್ಲಿ ನ್ಯೂಟ್ರಿಷನ್ನು ಎಲ್ಲ ಹೇರಳವಾಗಿರೋದ್ರಿಂದ ಇದನ್ನು ನಾವು ರೆಗ್ಯುಲರಾಗಿ ನಮ್ಮ ಆಹಾರದಲ್ಲಿ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ರೆಗ್ಯುಲರಾಗಿ ಈಗ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ರೆಗ್ಯುಲರ್ ತರಕಾರಿಗಳನ್ನೇ ತಿಂದು ತಿಂದು ನಾವು ಇರ್ತೀವಿ. ಆದರೆ ಇದನ್ನು ಕೂಡ ನಾವು ಯೂಸ್ ಮಾಡೋಣ. ಇದು ನೋಡಿ, ತೋಟ ಇದ್ದರೆ ನಿಮ್ಮಲ್ಲಿ ಇದು ಭಾಳ ಬೇಗ ಬೆಳೆಯುವಂಥ ಗಿಡ. ಒಂದು 6 ತಿಂಗಳು 7 ತಿಂಗಳಲ್ಲೇ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇದು ಬೆಳೆಯೋದು ಕೂಡ ಸುಲಭ. ಇದಕ್ಕೇನು ಭಾಳ ಅತ್ಯಧಿಕ ನೀರು ಬೇಕು ಅಂತ ಅಲ್ಲ. ಇದೇನು ಕಡ್ಡಿ ತೊಗೊಂಡೋಗಿ ಇದನ್ನು ಮುರ್ಕೊಂಡೋಗಿ ಒಂದು ಕಡೆ ನೆಟ್ಟರೆ ಸಾಕು, ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಎಷ್ಟು ಇದನ್ನು ಕಟ್ ಮಾಡ್ತೀವೋ ಅಷ್ಟು ಬ್ರ್ಯಾಂಚ್ ಬ್ರ್ಯಾಂಚಾಗಿ ಇದು ಬೆಳ್ಕೊಳ್ಳುತ್ತೆ. ಹಾಗಾಗಿ ನೋಡಿ ನೋಡಿ, ಸ್ವಲ್ಪ ಸ್ವಲ್ಪ ಲೀವ್ಸ್ನ ನಾನು ಕಿತ್ಕೊಂಡಿದ್ದೀನಿ. ಇದರಲ್ಲಿ ಸೂಪ್ ಮಾಡೋಣ ಅಂತ, ಮತ್ತು ಪಲ್ಯನೂ ಮಾಡ್ಕೋಬೋದು. ಭಾಳ ಸಿಂಪಲಾಗಿರುತ್ತೆ. ಮತ್ತು ನೀವು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸಾಂಬಾರಿಗೂ ಕೂಡ ಇದನ್ನು ಆ್ಯಡ್ ಮಾಡಿದ್ರೆ ಆ ಸಾಂಬಾರಿನ ರುಚಿನೂ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ ಫ್ರೆಂಡ್ಸ್, ಇದನ್ನು ಉಪಯೋಗಿಸಿ. ನಮ್ಮ ಪರಿಸರದಲ್ಲೇ ಸಿಗುವಂತಹ, ಉಚಿತವಾಗೇ ಸಿಗುವಂತಹ ಈ ನುಗ್ಗೆ ಸೊಪ್ಪು ನಾವು ಚಿಕ್ಕವರಿದ್ದಾಗ ಇದನ್ನು ಭಾಳ ಯೂಸ್ ಮಾಡ್ತಾಯಿದ್ರು. ಯಾಕೆ ಅಂತಂದರೆ ಎಲ್ಲರಿಗೂ ಕೂಡ ಮಾರ್ಕೆಟಲ್ಲಿ ಹೋಗಿ ತರಕಾರಿ ತರೋಷ್ಟು ಅಫೋರ್ಡೆಬಲ್ ಇಲ್ದಿರ್ತಕ್ಕಂಥವ್ರು ಕೂಡ ಇದನ್ನು ಯೂಸ್ ಮಾಡ್ತಾಯಿದ್ರು. ನೋಡಿ, ನಮ್ಮ ಫಾರಿನವರು ಇದನ್ನು ಪೌಡ್ರನ್ನ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡಿದ್ರೆ ಅಲ್ಲಿ ತಗೊಂಡವರು ದಿನ ಇದನ್ನು ಉಪಯೋಗಿಸ್ತಾರೆ. ಯಾಕೆ ಅಂತಂದರೆ ಅವ್ರಿಗೆ ಇದ್ರದ್ದು ಮಹತ್ವದೇ ಗೊತ್ತು. ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲೇ ಸಿಗುವಂಥ ಎಷ್ಟೋ ಈ ಥರ ಸಸ್ಯಗಳ ಒಂದು ನ್ಯೂಟ್ರಿಷನ್ಸ್ಗಳು ನಮ್ಮ ದೇಹಕ್ಕೆ ಬೇಕಾಗಿರ್ತದೆ. ನಾವು ಅದನ್ನು ಮರ್ತಿರ್ತೀವಿ. ನೋಡಿ, ಇದನ್ನು ಉಪಯೋಗಿಸೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೀವು ಇನ್ನೂ ಹೆಚ್ಚಿನದಾಗಿ ನೀವು ಗೂಗಲ್ ಮಾಡಿ ತಿಳ್ಕೊಬೋದು. ಮತ್ತು ಎಕ್ಸ್ಪರ್ಟ್ಸ್ ಇದ್ರ ಬಗ್ಗೆ ಹೇಳಿರೋದು ಕೂಡ ತಿಳ್ಕೊಬೋದು. ಇದನ್ನು ಬಹಳ ಬಹಳ ಉಪಯೋಗಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಫ್ರೆಂಡ್ಸ್.